ಇವತ್ತು ಟೊಮೆಟೊ ಪಲ್ಯ ರೀ, ರುಚಿ ರುಚಿಕರವಾದ ಟೊಮೆಟೊ ಪಲ್ಯ ಹೆಂಗೆ ಮಾಡೋಣ ಅಂತ ಹೇಳಿ ನೋಡೋಣ ಅಂದ್ರೆ ಇವತ್ತು ನೋಡ್ರಿ ಟೇಸ್ಟ್ ಹೆಂಗೈತಿ. ನೋಡಿದ ತಕ್ಷಣ ನಿಮ್ಗೆಲ್ಲರಿಗೂ ತಿನ್ಬೇಕಂತ ಅನ್ಸ್ಬಿಡ್ತೈತ್ರಿ ಇದು ಪಲ್ಯ. ಬರ್ರಿ ಹಂಗಿದ್ರೆ ಟೊಮೆಟೊ ಪಲ್ಯ ಮಾಡೋಣ್ರಿ ಇವತ್ತು. ನಮಸ್ಕಾರ ಎಲ್ಲರ, ಹೆಂಗಿದ್ದೀರಿ? ಆರಾಮದಿರಿ? ನಾನು ಆರಾಮದೇನಿ, ನೀವು ಆರಾಮದಿರ ಅಂತ ತಿಳ್ಕೊಂಡೇನಿ. ಏನಿಲ್ರಿ, ಇವತ್ತು ABHI AMMANA KAI TUTTUಒಳಗೆ ನಾನು ಏನು ಮಾಡಿ ತೋರಿಸ್ಬೇಕಪ್ಪ ನಿಮ್ಗಂದ್ರೆ, ಇವತ್ತು ಟೊಮೆಟೊ ಪಲ್ಯ ಯಾವ ರೀತಿ ಮಾಡೋದಂತ, ಹಣ್ಣು ಟೊಮೆಟೊ ಪಲ್ಯ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡೋಣ್ರಿ ಇವತ್ತು ನಾನು ನಿಮಗೆ. ಬರ್ರಿ ಹಂಗಿದ್ರೆ ಪಟಾಪಟ್ ಟೊಮೆಟೊ ಪಲ್ಯ ಮಾಡೋಣ್ರಿ. ಈಗ ಹಣ್ಣು ಟೊಮೆಟೊ ಐತ್ರಿ ಇದು, ಇದನ್ನ ಕಟ್ ಮಾಡೋಣ್ರಿ. ಈಗ ಈ ರೀತಿ ಸಣ್ಣ ಸಣ್ಣ ಪೀಸಾಗಿ ಇದನ್ನ ಕಟ್ ಮಾಡ್ಕೋಬೇಕ್ರಿ. ಪಲ್ಯ ಮಾಡಬೇಕಾದ್ರೆ ಯಾವಾಗೂ ಹಣ್ಣು ಟೊಮೆಟೊ ತೊಗೋಬೇಕ್ರಿ. ಹಸಿ ಟೊಮೆಟೊ ಪಲ್ಯ ಬೇರೆ ಆಗುತ್ತೆ, ಹಣ್ಣು ಟೊಮೆಟೊ ಪಲ್ಯ ಇದೇ ಬೇರೆ ರೀತಿ ಆಗುತ್ತೆ ರೀ. ಜವಾರಿ ಟೊಮೆಟೊ ತೊಗೊಂಡ್ರೆ ಒಂದು ಸ್ವಲ್ಪ ಹುಳಿ ಆಗುತ್ತೆ ಪಲ್ಯ. ಈಗೆಲ್ಲ ಟೊಮೆಟೊನ ನಾನು ಏನು ಮಾಡ್ಕೊಂಡೆ ಅಂದ್ರೆ ಇವಾಗ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡೇನ್ರಿ. ಇದನ್ನೆಲ್ಲ ಟೊಮೆಟೊ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಇದನ್ನೆಲ್ಲ ಈಗ ಕಟ್ ಆಗೈತಲ್ರಿ, ಅದಕ್ಕೆ ಈಗ ಏನು ಮಾಡೋಣ ಅಂದ್ರೆ ಒಂದು 5ರಿಂದ 10 ನಿಮಿಷ ಇದನ್ನು ಎಣ್ಣೆ ಒಳಗೆ ಹುರ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಹುರಿಯೋಣ್ರಿ. ಈಗ ಬರೀ ಹಂಗಿದ್ರೆ ಎಣ್ಣೆ ಹಾಕಿ ಹುರಿಯೋಣ್ರಿ. ಈಗ ಗ್ಯಾಸ್ ಸ್ಟಾರ್ಟ್ ಮಾಡೇನ್ರಿ. ಈಗ ಇದು ಫುಲ್ ಕಾದೈತ್ರಿ. ಅದಕ್ಕೆ ಈಗ ಏನು ಮಾಡೋಣ ಅಂದ್ರೆ ನಾವು ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊನ ಇದಕ್ಕೆ ಹಾಕ್ಕೊಂಡ್ರಿ. ಹಾಕಿ ಆದ್ಮೇಲೆ ಗ್ಯಾಸ ಮೀಡಿಯಮ್ ಉರಿ ಒಳಗೆ ಇಡ್ರಿ ಇದನ್ನ. ಎಣ್ಣೆ ಈಗ ಹಾಕ್ಬೇಡ್ರಿ, ಒಂದು 2ರಿಂದ 3 ನಿಮಿಷ ಇದು ನೀರೆಲ್ಲ ಹೋದ್ಮೇಲೆ ಎಣ್ಣೆ ಹಾಕೊಂಡ್ರಿ ಇದಕ್ಕೆ. ಈ ನೀರೆಲ್ಲ ಈ ರೀತಿ ಬಿಟ್ಟೈತಲ್ರಿ. ಈ ನೀರು ಬಿಟ್ಟಾಗನ ನಾವು ಏನು ಮಾಡೋಣ ಅಂದ್ರೆ ಈಗ 1ರಿಂದ 2 ಸ್ಪೂನು ಎಣ್ಣೆ ಹಾಕನ್ರಿ ಇದಕ್ಕೆ. ಇಷ್ಟು ಎಣ್ಣೆ ಹಾಕಿ ಆದ್ಮೇಲೆ ಮತ್ತೊಂದು 5 ನಿಮಿಷ ಇದನ್ನು ಚಲೋ ತಂಗಿ ಹುರ್ಕೊಂಡ್ರಿ.
ಈ ರೀತಿ ಇದ್ರೊಳಗಿನ ನೀರೆಲ್ಲ ಫುಲ್ ಈಗ ನೀರೆಲ್ಲ ಕರಗೈತ್ರಿ. ಈಗ ನೀರೆಲ್ಲ ಹೋದ್ಮೇಲೆ ಈಗ ನಾವೇನು ಮಾಡೋದಂದ್ರೆ ಈ ಥರ ಮೆತ್ತ ಮೆತ್ತಗಾಗೈತಲ್ರಿ ಟೊಮೆಟೊ. ಈ ಟೊಮೆಟೊನ ಈಗ ತೆಗೆದು ಬಿಡೋಣ್ರಿ. 5ರಿಂದ 10 ನಿಮಿಷ ಫ್ರೈ ಮಾಡ್ಕೋಬೇಕು. ಒಂದು 2-3 ನಿಮಿಷ ಹಂಗೆ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಎಣ್ಣೆ ಹಾಕ್ಬೇಕಂತ ಹೇಳಿದ್ದೀರಿ. ಈಗ ಪೂರ್ತಿ ಫ್ರೈ ಆಗೈತೆ ಅಂದ್ಮೇಲೆ ಇದನ್ನು ತೆಗೆದು ಬಿಡೋಣ್ರಿ. ಈಗ ಈಗ ನಾನು ಇದನ್ನು ತೊಳೆದಿಲ್ಲ ರೀ, ಹಾಗೆ ಇಟ್ಟೇನಿ. ಯಾಕಂದ್ರೆ ಈಗ ಟೊಮೆಟೊ ಹುರ್ಕೊಂಡಿದ್ರೊಳಗೆ ನಾವೀಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡ್ರಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ಎಣ್ಣೆ ಹಾಕಣ್ರಿ. ಈಗ ಈ ಪಲ್ಯಕ್ಕೆ ಉಳ್ಳಾಗಡ್ಡಿ ಹೆಚ್ಚಿಗೆ ಬೇಕ್ರಿ. ಎಣ್ಣೆ ಹಾಕಿದ ತಕ್ಷಣ ಗ್ಯಾಸ್ ಜೋರು ಇಟ್ಕೊಳ್ಳಿ. ಈಗ ಎಣ್ಣೆ ಕಾದೈತ್ರಿ. ಎಣ್ಣೆ ಚಟಾಪಟ ಮಾಡತೈತಿ. ಯಾಕಂದ್ರೆ ಟೊಮೆಟೊ ಕಡಾಯಿ ತೊಗೊಂಡೇವಿ ಅಂದ ತಕ್ಷಣ ಎಣ್ಣೆ ಚಟಾಪಟ ಮಾಡ್ತೈತಿ. 1 ಸ್ಪೂನ ಸಾಸಿವೆ ಹಾಕತ್ತೇನ್ರಿ. ಈಗ 1 ಸ್ಪೂನ ಜೀರಿಗೆ ಹಾಕನ್ರಿ. ಕರ್ಬೇವು ಹಾಕನ್ರಿ. ಈಗ ನಾನು ಉಳ್ಳಾಗಡ್ಡಿ ಹೆಚ್ಚಿಗೆ ತೊಗೊಂಡೇನ್ರಿ. 3ರಿಂದ 4 ಉಳ್ಳಾಗಡ್ಡಿ ಬೇಕ್ರಿ ಇದಕ್ಕೆ. ಉಳ್ಳಾಗಡ್ಡಿ ಮೆತ್ತಗಾಗೋ ತನಕ ಹುರಿಬೇಕ್ರಿ. ಈ ಪಲ್ಯ ಮಾಡ್ಬೇಕಾದ್ರೆ ನಾನು ನೀರು ಉಪಯೋಗಿಸೋದಿಲ್ಲ ಇದಕ್ಕೆ ರೀ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹೆಚ್ಚಿಗೆ ಯೂಸ್ ಮಾಡಬೇಕಾಗುತ್ತೆ ರೀ. ಆ ಉಳ್ಳಾಗಡ್ಡಿ ಅಲ್ಲಿವರೆಗೂ ಹುರ್ಕೋತನ ಏನು ಮಾಡೋಣ ಅಂದ್ರೆ ರೀ, ನಾನು ಅರ್ಧ ಕಪ್ ಹುರಿದು ಶೇಂಗಾ ತೊಗೊಂಡೇನಿ ರೀ. ಈ ಹುರಿದು ಶೇಂಗಾನ ಏನ ಹಾಕಲ್ದ ಇದನ್ನ ಮಿಕ್ಸರ ಮಾಡ್ಕೊಂಡು ಬರೋಣ ಬರ್ರಿ. ಈಗ ಇದನ್ನ ಮಿಕ್ಸರ್ ಹಚ್ಕೊಂಡು ಬಂದೇನ್ರಿ. ನೀರಂತೂ ಹಾಕಿಲ್ರಿ ಇದಕ್ಕೆ. ಈ ರೀತಿ ಯಾವಾಗೂ ಒಣ ಪುಡಿ ಇರ್ಬೇಕ್ರಿ. ಈಗ ಉಳ್ಳಾಗಡ್ಡಿ ಹುರ್ಕೊಳಕಂತ ಇಟ್ಟಿದ್ವಲ್ರಿ, ಇದನ್ನೀಗ ನಾವು ಶೇಂಗಾ ಮಾಡಿ ಬರೋ ತನಕ ಉಳ್ಳಾಗಡ್ಡಿ ಪೂರ್ತಿ ಬೆಂದ ಹುರ್ಕೊಂಡಿವ್ರಿ. ಈಗ ಈ ರೀತಿ ಕಪ್ಪಗೆ ಆಗೈತ್ರಿ ಇದನ್ನ ಉಳ್ಳಾಗಡ್ಡಿ. ಈಗ ಗ್ಯಾಸ್ ಪೂರ್ತಿ ಸಣ್ಣ ಇಟ್ಬಿಡ್ರಿ. ಉಳ್ಳಾಗಡ್ಡಿ ಅಂತೂ ಹುರ್ಕೊಂಡೇವ್ರಿ. ಈಗ ನಾವು ಟೊಮೆಟೊ ಏನು ಹುರಿದು ಇಟ್ಕೊಂಡಿದ್ದೀವಲ್ರಿ, ಈ ಟೊಮೆಟೊನ ಇದಕ್ಕೆ ಪೂರ್ತಿ ಹಾಕನ್ರಿ. ಈಗ ಹಾಕಿ ಒಂದು 2 ನಿಮಿಷ ಒಂದು 2 ಸೆಕೆಂಡ್ ಆಗಲಿ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ ಇದನ್ನ.
ಟೊಮೆಟೊ ಪಲ್ಯಕ್ಕೆ ನೀರು ಹಾಕಲ್ದೆ ಇಟ್ರೂ 8ರಿಂದ 10 ದಿನ ನಾವು ತಿನ್ಬೋದು ರೀ. ನೀರು ಹಾಕಿದ್ರೆ ಜಲ್ದಿ ಹಾಳಾಗುತ್ತೆ ಟೊಮೆಟೊ ಪಲ್ಯ ರೀ. ಅರ್ಶಿನ ಪುಡಿ ಒಂದು ಸ್ವಲ್ಪ ರೀ. ಉಪ್ಪು 1 ಸ್ಪೂನ್ ರೀ. ನಾನು ಖಾರ 3 ಸ್ಪೂನ್ ಹಾಕ್ತೇನೆ ರೀ. ಒಂದು ಸ್ವಲ್ಪ ಖಾರ ಖಡಕ್ಕಾಗಿದ್ರೆ ಚಲೋ ಆಗುತ್ತೆ ರೀ. 3 ಸ್ಪೂನ್ ಖಾರ ಹಾಕಿದ್ರಿ. ಇದೆಲ್ಲ ಹಾಕಿದ ತಕ್ಷಣ ಮತ್ತೊಂದು ಸತಿ ಈ ಥರ ಮಿಕ್ಸ್ ಮಾಡ್ಬೇಕ್ರಿ. ಇದನ್ನ ಗ್ಯಾಸ್ ಪೂರ್ತಿ ಸಣ್ಣ ಇಟ್ಕೋಬೇಕ್ರಿ. ಈಗ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿನೂ ಈಗ ಹಾಕಾತೇನೆ ರೀ ಇದಕ್ಕೆ. ಈ ಟೊಮೆಟೊ ಪಲ್ಯಕ್ಕೆ 1 ಸ್ಪೂನ್ ಸಕ್ಕರೆ ಹಾಕ್ಬೇಕ್ರಿ. ಯಾಕಂದ್ರೆ ಟೊಮೆಟೊ ಹುಳಿ ಇರಲಿ, ಅದಕ್ಕೆ ಹುಳಿ ಕಡಿಮೆ ಆಗುತ್ತೆ, ಟೇಸ್ಟ್ ಬರುತ್ತೆ ಅಂಥೇಳಿ 1 ಸ್ಪೂನ ಸಕ್ಕರೆ ಹಾಕತ್ತೇನೆ ರೀ. ಸಕ್ಕರೆ ಹಾಕಿ ಆದ್ಮೇಲೆ ಇದನ್ನೆಲ್ಲ ಇದೊಂದು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೀರು ಹಾಕಿಲ್ರಿ ಇದಕ್ಕೊಂದು ಸ್ವಲ್ಪ. ಆದರೂ ಒಂಥರ ನಾವು ಎಣ್ಣೆ ಹೆಚ್ಚಿಗೆ ಯೂಸ್ ಮಾಡೇವಂಥೇಳಿ ಈ ರೀತಿ ಸೈಡೆಲ್ಲ ಆಯಿಲ್ ಬರತೈತೆ ನೋಡ್ರಿ ಈ ಕಡೆ. ಈಗ ನಾವು ಮಾಡಿಟ್ಕೊಂಡಂಥ ಮಿಕ್ಸಿ ಏನೈತಲ್ರಿ, ಇದನ್ನು ಶೇಂಗಾನ ಹುರಿದ ಶೇಂಗಾ ರೀ ಇದನ್ನು ಎಲ್ಲ ಇದ್ರಾಗ ಹಾಕಿಬಿಡೋಣ್ರಿ. ಈಗ ಶೇಂಗಾ ಹಾಕಿದ ತಕ್ಷಣ ಇದೆಲ್ಲ ಈ ರೀತಿ ಮಿಕ್ಸ್ ಮಾಡಿಟ್ಟೇನ್ರಿ. ಈಗ ಏನು ಮಾಡೋಣ, ಭಾಳ ಬ್ಯಾಡ್ರಿ, ಒಂದು 2ರಿಂದ 3 ನಿಮಿಷ ಏನೈತಿ ಈ ಪಲ್ಯ ನೋಡಿದ್ರನ ತಿನ್ಬೇಕಂತ ಅನ್ಸತೈತ್ರಿ. ಈಗ ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ನಾವು ಅನ್ನದ ಜೊತೆನೂ ಇದನ್ನು ತಿನ್ಬೋದು ರೀ. ಒಂದು ಚಪಾತಿ ತಿನ್ಬೇಕಾ ನಾವು ಅಂದ್ಕೊಂಡ್ರೆ ಈ ಪಲ್ಯ ನೋಡಿದ್ರೆ 2 ಚಪಾತಿ ತಿಂತೇವ್ರಿ ನಾವು. ಅದಕ್ಕೆ ಈಗ ಏನು ಮಾಡೋಣಂದ್ರೆ ಈಗ ಇದು ಒಂದು 2-3 ನಿಮಿಷ ಸಾಕ್ರಿ, ಚಲೋ ತಂಗೆ ಬೇಯ್ತೈತ್ರಿ ಇದು. ಅದಕ್ಕೆ ಏನು ಮಾಡೋಣ, ಪೂರ್ತಿ ಗ್ಯಾಸ್ ಅಂತ ನಾವು ಸಣ್ಣ ಇಟ್ಕೊಂಡೇವಲ್ರಿ, ಅದಕ್ಕೆ ಇದನ್ನ ಪ್ಲೇಟ ಮ್ಯಾಲೆ ಮುಚ್ಚಿಬಿಡೋಣ್ರಿ. ಈಗ ಇದನ್ನು ನಡು ನಡು ಮಿಡಲ್ದಾಗ ಒಂದೊಂದು ಸತಿ ನೋಡುತ್ತ ಬರೀ ಅಷ್ಟೇ 2ರಿಂದ 3 ನಿಮಿಷ ಒಳಗೆ ನೋಡ್ರಿ, ಕೆಳಗಡೆ ಹೊತ್ತೋದು ಬ್ಯಾಡ್ರಿ. ಇದು 2ರಿಂದ 3 ನಿಮಿಷ ಇದನ್ನು ಮುಚ್ಚೋಣ ಅಂತ ಹೇಳಿದ್ದಾರೆ. ಮುಚ್ಚಿದ ತಕ್ಷಣ ಈಗ ಓಪನ್ ಮಾಡಿ ನೋಡೋಣ್ರಿ.
ನೋಡ್ರಿ, ನೀರು ಹಾಕಲ್ದನೆ ಎಷ್ಟು ಚಲೋ ಒಂಥರ ಎಣ್ಣೆ ಎಣ್ಣೆ ಎಲ್ಲ ಹೆಂಗೆ ಮಿಡಲ್ ಮಿಡಲ್ದಾಗ ಆಯಿತು, ಸೈಡ್ ಆಯಿತು, ಎಲ್ಲ ಹೆಂಗೆ ಎಣ್ಣೆ ಕಾಣ್ಸಾಕತೈತ್ರಿ. ಈಗ ಟೊಮೆಟೊ ಪಲ್ಯ ಅಂತೂ ರೆಡಿ ಆಯ್ತು ರೀ. ಟೊಮೆಟೊ ಪಲ್ಯಕ್ಕೆ ಗ್ಯಾಸ ನಾ ಆಫ್ ಮಾಡಿಬಿಡ್ತೇನೆ ರೀ. ಟೊಮೆಟೊ ಪಲ್ಯ ಅಂತೂ ರೆಡಿ ಆಗೈತ್ರಿ. ಹಂಗಿದ್ರೆ ಮತ್ತೆ ಯಾಕೆ ಲೇಟ್ ಮಾಡೋಣ್ರಿ? ಈಗ ಇದನ್ನು ಬೇರೆ ಬೌಲ್ ಒಳಗೆ ಸರ್ವ್ ಮಾಡೋಣ್ರಿ. ಈಗ ನಿಮಗೆಲ್ಲರಿಗೂ ABHI AMMANA KAI TUTTU ಒಳಗೆ ರೀ ಇದು ಟೊಮೆಟೊ ಪಲ್ಯ ರೆಡಿ ಆಗೈತ್ರಿ. ಬರ್ರಿ, ಹಂಗಿದ್ರೆ ನೀವು ನಿಮ್ಮ ಮನೆಯೊಳಗೆ ಮಾಡ್ತೀನಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗನ್ರಿ ನಾ.